ಕಾಳುಮೆಣಸಿಗೆ ನೀರ್ ಬೇಕಾಗಿಲ್ಲ, ನೀರ್ ಕಡಿಮೆ ಇದ್ದಷ್ಟು ಅದು ಚೆನ್ನಾಗಿ ಬರುತ್ತೆ.
ನೀರ್ ಕಮ್ಮಿ ಅಂದ್ರೆ ಸರ್ ಈ ತೋಟನೇ ಅಲ್ಲೇ ಕಂಟತ್ತದಂಗ ಆಯ್ತು.
ಹಾ,
ಮೋಟ್ರು ಸಿಲ್ಟೆಲ್ಲ ಹೋಗ್ಬಿಡ್ತು.
ಈ ನೀವು ಇದನ್ನ ನೋಡೋ ಕಣಕ್ಕೆ ಎಷ್ಟು ಗೊತ್ತಾಯ್ತು?
ಈಗ ನಾವೀಗ ಬಂದು ನೋಡೋಕೆ ಒಂದು 4 ವರ್ಷ ಆಯ್ತು. ಮೊದಲು ಎಲೆ ಬೆಳೆಯೋರು ಇದ್ರು, ಅವಾಗ ಚೆನ್ನಾಗಿತ್ತು ನೀರು. ಆಮೇಲೆ ಒಂಚೂರು ಕೆಲಸ ಕಮ್ಮಿ ಮಾಡೋದ್ರು ಇವ್ರು. ಮನೆ ಕಟ್ಟಾಗ ನಿಂತ್ಕೊಂಡ್ರು, ಮನೆ ಕಟ್ಟಾಗ ನಿಂತ್ಕೊಂಡ್ರು ಒಂಚೂರು ಕೆಲಸ ಕಮ್ಮಿ
ಇಳುವರಿ ಯಾಕೆ ಕಮ್ಮಿ ಆಗಿರೋದು ಜೋಯಿಸ್ರೆ ಇದು?
ಮೇಂಟೆನೆನ್ಸ್ ಮಾತ್ರ ಹೊಟ್ಟೆ ಹಾಕಿದ್ರೆ ಬೆಲೆ ಬರೋದಿಲ್ಲ.
ಮಾಡೋದ್ರು.
ಒಂದು ಇನ್ನೊಂದು, ಅಡಿಕೆ ಮರ ಒಂದು ಸಾರಿ ಸೋತ್ರೆ ಮತ್ತೆ ಅಷ್ಟು ಸುಲಭಕ್ಕೆ ರಿಕವರಿ ಆಗೋಲ್ಲ.
ಈಗ
ಹೌದಾ? ಹಾ ಹಾ ಹಾ,
ಬಹಳ ಇಂಪಾರ್ಟೆಂಟ್ ಅದು.
ಹೌದು,
ಒಂದು ಸರಿ ಸೋತು
ಸೊಸೆ ಕಟ್ಟಾದ್ರೆ ಇಂಪ್ರೂವ್ ಮಾಡ್ಬೋದು. ಇದು ಒಂಚೂರು ದೊಡ್ಡ ತೋಟ ಅಲ್ಲ, ಇದು ಇಂಪ್ರೂವ್ ಮಾಡೋದು
ದೊಡ್ಡ ದೊಡ್ಡ ಕಷ್ಟ ಇಂಪ್ರೂವ್ ಮಾಡೋದು.
ಅದೇ ಫಸ್ಟ್ ಹೇಳಿದ್ರು ಅವರು.
ಇಷ್ಟು ಇಂಪ್ರೂವ್ ಆಗಿರೋದೇ ನಮ್ದು ಪುಣ್ಯ ಇದು.
ಅದು ನಿಜವಾಗಿ ಹೌದು.
ಹೌದಾ?
ಹೌದು, ನಾವು ಅದಕ್ಕೆ ಮೊನ್ನೆ ಫಸ್ಟಿಂದ ಮುಂಗಾರು ಮಳೆ ಬಂದಾಗ ಸಂಚಿರಿ ಒಳಗೆ ಔಷಧಿ ಕಳ್ಸಿದ್ರು, ಗೊಬ್ಬರ ಅದು ಎಲ್ಲ ಹಾಕಿ ಡ್ರಮ್ಮಿ ಕದ್ರಿ.
ಅಲ್ಲ, ನಿಮಗೆಲ್ಲ ಅನುಭವ ಜಾಸ್ತಿ ಇದೆ.
ಅದು ಈಗ ಮತ್ತೆ ಹಾಕ್ಬೇಕಾಯ್ತು ಅಂದ್ರೆ ಈ ಕರೆಂಟ್ ಟ್ರಬಲ್ ಆಗಿ ಕಳ್ಸಿಲ್ಲ.
ವೀಕ್ಷಕರೇ, ಜೋಯಿಸ್ರು ಹೇಳೋ ಅನುಭವದ ಪ್ರಕಾರ ಸ್ವಲ್ಪ ಗಮನವಿಟ್ಟು ಕೇಳಿ, ಅಡಿಕೆ ತೋಟ ಸೋಲಕ್ ಬಿಡಬೇಡಿ. ಸೋತಂತ ಅಡಿಕೆ ತೋಟಕ್ಕೆ ಮತ್ತೆ ಪುನರ್ಜೀವ ಕೊಡೋದು ಕಷ್ಟ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ ಜೋಯಿಸ್ರು. ಅದನ್ನ
ನನ್ನ ಅನುಭವವನ್ನು ನಾನು ಬಳಸ್ಕೊತಾ ಇದ್ದೀನಿ ಅಷ್ಟೇ.
ಇಲ್ಲ, ಮಾರ್ಗದರ್ಶಕರಾಗಿ ನಾವು ಇವ್ರ ಜೊತೆಗೆ ಬಂದ್ವಿ, ನಾವು ನೋಡಿದ್ವಿ ತುಂಬಾ. ನಾವು ಬೇರೆ ಬೇರೆ ಕಡೆ ನೋಡ್ತಾ ಇದ್ರೆ ಜೋಯಿಸ್ರು ಕೆಲಸ ತೋಟದಲ್ಲಿರುವಂತ ನ್ಯೂನ್ಯತೆ ಹುಡುಕುವಂತ ಕೆಲಸ ತುಂಬಾ ಶಿಸ್ತುಬದ್ಧ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಆಯ್ತು, ಇಲ್ಲಿ ಬಂದು ಮಾಡೋದು ಬರ, ನಾನು ಫೋನ್ ಮಾಡ್ತೀನಿ ಬೇಕಾದ್ರೆ.
ನಿಜಕ್ಕೂ ನಾವು ಮಾರ್ಗದರ್ಶಕರಾಗಿ ಆಯ್ಕೆ ಮಾಡಿದ್ದು ಸಂತೋಷದ ವಿಚಾರ ಅಂತ ಅನಿಸ್ತಾ ಇದೆ.
ಇಡೀ ಎಲ್ಲ ಮಾಡ್ತಾರೆ, ಎಲ್ಲ ಮಾಡಿ ಚೆಕಪ್ ಮಾಡಿ ಬರೀ
ಜೋಯಿಸ್ರೆ, ಮತ್ತೇನೇನ್ ನೋಡ್ತೀರಿ ನೀವು?
ಅಂದ್ರೆ
ತೋಟ ನೋಡ್ತಿದ್ದಂಗೆ ಹೇಳ್ತಾರೆ
ಈಗ ನೀವು ಬಂದ್ರಿ, ಬುಡ ನೋಡಿದ್ರಿ, ಮತ್ತೆ ಇಳುವರಿ ಐಟಮ್ ನೋಡ್ತಾ ಇದ್ದೀರಿ, ನೀರಿನ ವ್ಯವಸ್ಥೆ ನೋಡಿದ್ರಿ, ಮತ್ತೆ ಇದು ಬಿಟ್ಟು ಮತ್ತೇನ್ ನೋಡ್ತೀರಿ?
ಈ ತರ ಅಂತ.
ಅಲ್ಲ, ಬೇರೆ ವ್ಯವಸ್ಥೆಗಳು ಬೇಕಾಗೇ ಇಲ್ಲ.
ಹಾ,
ಒಂದು ಗಿಡದ ತಲೆ, ಒಂದು ಗಿಡದ ಬುಡ, ಎರಡು ನೋಡಿದ್ರೆ ಸಾಕು.
ಹೌದಾ? ನೀವು ಭಾರಿ ಹಳೆ ನಾಟಿ ವೈದ್ಯರಿದ್ದಂಗೆ, ಸಸಿ ವೈದ್ಯರಾಗ್ಬಿಟ್ಟಿದ್ರಿ ಕಣ್ರಿ.
ಮಗ ಮಾತಾಡ
ಯಾರು?
ಅಲ್ಲೊಬ್ರು ತೋಟದ GBS ಮಗ ಅಂತ.
ಹಾ,
ಹಲೋ
ನೋಡಿ ವೀಕ್ಷಕರೇ, ಈ ಸಂದರ್ಭದಲ್ಲಿ ಮತ್ತೊಂದು ಫೋನ್ ಬಂದಿದೆ.
ಸರಿ,
ಜೋಶಿ ಅವರಿಗೆ ದಿನಕ್ಕೊಂದು 50 ಕರೆ ಬರ್ತವೆ.
ನಮಸ್ತೆ ನಮಸ್ತೆ.
ಇಷ್ಟು ಬ್ಯುಸಿ ಶೆಡ್ಯೂಲ್ ಒಳಗೂ ಸಹ ಅವರು ತೋಟಕ್ಕೆ ಭೇಟಿ ನೀಡಿ ಎಲ್ಲರ ಜೊತೆಗೆ ಒಳ್ಳೆ ವಿಶ್ವಾಸದಲ್ಲಿ ಮಾತಾಡಿ ತೋಟವನ್ನು ಗಮನಿಸಿ ಅದಾದ್ರ ಮೇಲೆ ಸರಿಯಾದ ಸಲಹೆ ಕೊಡ್ತಾ ಇದ್ದಾರೆ.
ನಾನು ಪ್ರಶಾಂತ್ ಜೋಶಿ ಅಂತ, ಸಿರ್ಸಿ. ಹೌದು
ಸಂತೋಷ ಆಯ್ತು ಅವ್ರ ಜೊತೆಗೆ. ನಾವು ಮೊದಲ ಪಯಣ ಇದು ನಮ್ದು, ನಮ್ಮ ಚಾನಲ್ ಜೊತೆಗೆ ಅವ್ರು ಸೇರ್ಕೊಂಡ್ರ ಮೇಲೆ ಮೊದಲ ಪಯಣ ಅವ್ರ ಜೊತೆಗೆ ಮಾಡ್ತಾ ಇದ್ವಿ.
ಸರ್, ನಾನು ಒಂದು ಎಕರೆಯಲ್ಲಿ 30 ಬೆಳೆಗಳನ್ನ ಬೆಳೀತಾ ಇದ್ದೀನಿ. ನಿರಂತರ 10 ವರ್ಷದಿಂದ ಬೆಳೆ ಬೆಳೀತಿದ್ದೀನಿ, ಒಳ್ಳೆ ಆದಾಯ ಬರ್ತಾ ಇದೆ.
ಈ ಪಯಣದಲ್ಲಿ ಅತ್ಯಂತ ಯಶಸ್ಸಿನಿಂದ ಅವ್ರ ಜೊತೆಗೆ ಹೋಗ್ತಾ ಇದೀವಿ.
ಸಮಗ್ರ ಕೃಷಿ,
ನೋಡ್ಬೇಕೀಗ ಈ ತೋಟದ ಗುಣಮಟ್ಟ ಮುಂದಿನ ದಿನಗಳಲ್ಲಿ ಯಾವ ತರ ಬರುತ್ತೆ ಅಂತ ಹೇಳಿ ನೋಡ್ಬೇಕು.
ಸಿರ್ಸಿ ಹತ್ರ ಹಳ್ಳಿ. ನನಗೆ ಒಂದು ಎಕರೆಯಲ್ಲಿ ಒಂದು 14-15 ಲಕ್ಷ ರೂಪಾಯಿ ಆದಾಯ ಬರ್ತದೆ.
ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಈಗ ಜೋಯಿಸ್ರು ಫೋನ್ ಕರೆಯಲ್ಲಿ ಬ್ಯುಸಿ ಆಗಿದ್ದಾರೆ, ಪಕ್ಕದ ತೋಟದವ್ರದ್ದು ಫೋನ್ ಬಂದಿದೆ ಯಾವುದು. ಹಾಗಾಗಿ ಈಗ ಮುಂದಿನ ವಿಡಿಯೋ ಮತ್ತೊಂದ್ ಕಡೆ ಹೋಗಿ ಮಾಡ್ತೀವಿ.
ನೋಡೋಣ, ನಾನು ಮತ್ತೆ ಅವ್ರ ತೋಟಕ್ಕೆ ಹೋಗ್ಬೇಕಂದ್ರೆ ಕೇಳಿ ಹೇಳ್ಬೇಕು ನಾನು.
ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡೋರು ಫಾಲೋ ಮಾಡಿ.
ಅವರು
ಮಲೆನಾಡ ಕನ್ನಡಿಗ ಚಾನಲ್ ಅನ್ನು ತಾವು ಬೆಳೆಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ವಕೀಲರ ಫ್ರೆಂಡು.
ಜೈ ಹಿಂದ್, ಜೈ ಕರ್ನಾಟಕ.